ಅದು ಇಲ್ಲೇ ಕಾಣ್ತಿದೆ. ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ SAN YANA. ಇವತ್ತಿನ ಎಪಿಸೋಡು ಇಲ್ಲೊಂದು ಟವರ್ ಇದೆ, ಅಪಾರ್ಟ್ಮೆಂಟ್ ಟವರ್. ತುಂಬ ದಿವಸದಿಂದ ಅನ್ಕೊಂಡಿದ್ದೆ ಏರ್ಬೇಕಂತ, ಇವತ್ತು ಹೊರಡ್ತಿದ್ದೀನಿ. ನೋಡೋಣ ಹೇಗಿರುತ್ತೆ. ಇಲ್ಲೇ ಹತ್ರನೇ ಇದೆ, ನೀವು ತೋರಿಸ್ತೀನಿ ನೋಡ್ರಿ. ಅಲ್ಲೇ ಅದ್ರ ಮೇಲ್ಗಡೆ ಇರೋದು ನೋಡ್ಬೋದು ನೀವು, ಅಲ್ಲಿ ಕಾಣಿಸ್ತಿದೆ ಅದೇ ಟವರ್ನ ಏರೋಕೆ ಹೊರಟಿದ್ದೀನಿ. ಎಲ್ಲಿ ಸರಸ್ಕರ ಶರಣು. ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ SAN YANA. SAN YANA ಮತ್ತು ನನ್ನ ಯಾನ ಜೊತೆಗೆ ಇನ್ನೂ ಏನೇನು ಮಾಡ್ತೀನಿ ಅಂದರೆ ರ್ಯಾಪ್ ಮಾಡ್ತೀನಿ, ರ್ಯಾಪ್ ಬರಿತೀನಿ, ಲಿರಿಕ್ಸ್, ಹಿಪ್ ಹಾಪ್, ಪೊಯೆಟ್ರಿ ಮತ್ತು ಇನ್ನೂ ಏನೇನೋ ಮಾಡ್ತೀನಿ ಅಂತ ಹೇಳ್ಬೋದು. ನಾನು ನಿಮ್ಮ ಎಮ್ ಸಿ ಸ್ಯಾನ್ ಕೂಡ ಹೌದು. ಇವತ್ತಿನ ವಿಶೇಷ ಸಂಚಿಕೆ ಏನಂದರೆ, ಇಲ್ಲೊಂದು Abonded tower ಕಾಣ್ತಿದೆ, ಅದನ್ನು ಏರೋಕೆ ಹೊರಟಿದ್ದೀನಿ. ಅದು ತುಂಬ ಹೈಟು ಇಲ್ಲ, ಬಟ್ ಅಲ್ಲಿಂದ ಮಾತ್ರ ಸೈಕ್ ವ್ಯೂ ಅಂದ್ಕೊಳ್ರಿ, ತುಂಬ ಭಯ ಆಗುತ್ತೆ. ನನಗಾಗಲೇ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಿದೆ. ವ್ಯೂ ಮಾತ್ರ ಕ್ರೇಜಿ ಇದೆ ಇಲ್ಲಿಂದ. ಇಲ್ಲಿ ಅದೊಂದು ವಿಲ್ಲ ಇದೆ, ರೇರ್ ವಿಲ್ಲ ಅಂತ, ಲೊಕೇಶನ್ ಚೆನ್ನಾಗಿದೆ. ಮಳೆಗಾಲದಾಗ ಬಂದರೆ ಫುಲ್ಲು ಗ್ರೀನ್ರಿ ಇರುತ್ತೆ ಇಲ್ಲಿ. ನೋಡೋಣ ಬನ್ನಿ, ಸ್ವಲ್ಪ ಬಿಸಿಲು ಕಮ್ಮಿ ಆಗಲಿ. ಅದ್ರ ಮೇಲೆ ಶಿಸ್ತು ಗಾಡಿ ಹೋಗ್ತಾವು, ಆದ್ರೆ ಗೊತ್ತಿಲ್ಲ ಗಾಡಿ ಎಲ್ಲ ಸೋಗುತ್ತೆ ಅಂತ. ಬೋಂಡೆಂಡ್ ಬೋಂಡೆ ಮಳೆಗಾಲದಾಗ ಕ್ಯಾಂಪ್ ಮಾಡೋಕೆ ಚೆನ್ನಾಗಿದೆ ನೋಡ್ರಿ. ಇಲ್ಲೇ ಇದೆ, ಇಲ್ಲೇ ಹೋಗ್ಬೇಕು ನಾನು. ಲವ ಬೆಟ್ಟಗಳು ಸೈ ಕಾಣ್ತಿದ್ದಾವೆ ಅನ್ಕೊಳ್ರಿ, ನೆಕ್ಸ್ಟ್ ಲೆವೆಲ್. ಅಲ್ಲಾರೋ ಕುರಿ ಮೇಯ್ಸರಿದ್ದಾರೆ. ಲಾಸ್ಟ್ ಟೈಮ್ ಏನಾಗಿತ್ತಂದರೆ, ನನ್ನ ಗಾಡಿ ಬ್ಲೋ ಕಮ್ಮಿ ಇದೆ ಅಂತ ಲಾಸ್ಟ್ನೇ ಎಪಿಸೋಡಲ್ಲಿ ವಾಟರ್ ಫಾಲ್ಸಿಗೆ ಹೋದ್ನಲ್ಲ, ಎಕೋ ಲೆವೆಲ್ ಇನ್ಫಿನಿಟಿ ವಾಟರ್ ಫಾಲ್ಸಿಗೆ ಹೋದಾಗ ಗಾಡಿದು ಬ್ಲೋ ಕಮ್ಮಿ ಇದೆ ಅಂತ ಹೇಳಿದ್ದೆ. ಆದರೆ ಬ್ಲೋ ಕಮ್ಮಿ ಇರಲಿಲ್ಲ ಗಾಡಿದು. ಗಾಡೀಲಿ ಮೂರು ಪಂಚರ್ ಆಗಿತ್ತು. ಏನಿಲ್ಲ ಅಂದರೂ ಹತ್ತತ್ರ ಒಂದು ಹನ್ನೆರಡು ಕಿಲೋಮೀಟ್ರ್ ಆ ಪಂಚರಲ್ಲೇ ಗಾಡಿ ಹೊಡ್ಕೊಂಡು ಹೋಗಿದ್ದೀನಿ. ಸದ್ಯ ಅವತ್ತಿನ ನಂದು ನಸೀಬು ಚೆನ್ನಾಗಿತ್ತು, ಏನೂ ಆಗಲಿಲ್ಲ. ಆಮೇಲೆ ಹೋಗಿ ಬರೀ ಬ್ಲೋ ಹಿಡ್ಸೋಣ ಅಂತ ಹೋಗ್ತೀನಿ, ಚೆಕ್ ಮಾಡಿದರು, ಮೂರು ಪಂಚರ್ ಆಗಿದ್ದವು. ಇನ್ನೊಂದು ಐದು ಐದಾರು ಕಿಲೋಮೀಟ್ರ್ ಹೋಗಿದ್ರೆ ಗಾಡಿ ಬಂದ್ ಹಾಕಿತ್ತನ. ಬರ್ರಿ ಮುಂದೆ ಹೋಗೋಣ. ಸೈಕ್ ಅಲ್ಲೇ ಕಾಣ್ತಿರೋದು ಬೆಟ್ಟಗಳು. ಬರ್ರಿ, ಜಾಸ್ತಿ ಆಟ ಆಡೋದು ಬೇಡ, ಹೋಗೋಣ ಪ್ಲೇಸಿಗೆ.
ಗೊತ್ತಿಲ್ಲ ರೂಟ್ ಹೆಂಗೆ ಹೋಗ್ಬೇಕೋ ಗೊತ್ತಾಗಿಲ್ಲ. ಇಲ್ಲಿಂದ ನೋಡೋಣ ಬರ್ರಿ. ಎಲ್ಲಿ ಹೋದ್ರೆ ಸಾಕು, ಇಲ್ಲಿಂದ ಹೆಂಗಾರ ಮಾಡ ರೂಟ್ ತಲುಪಿದ್ರೆ ಸಾಕಪ್ಪ ನಂಗೆ. ಇನ್ನು ಮೂರುವರೆ ಮೂರು ನಾಲ್ಕು ಗಂಟೆ ಆಗ್ತಾ ಬಂದಿದೆ. ಇನ್ನು ಕತ್ಲಾಕ್ ಇನ್ನು ಬೆಜ್ಜಾನ್ ಟೈಮ್ ಇದೆ. ಗಾಡಿಯವ್ರು ಇಲ್ಲಂತೂ ಒಯ್ದಿರಲ್ಲ. ಮ್ಯಾಪ್ ನೆಟ್ವರ್ಕ್ ಸಿಗ್ತಿದೆ, ನೋಡ್ಬಿಡ್ತೀನಿ. ಮ್ಯಾಪ್ನ ನೀವು ಒಂದ್ಸರಿ ನೋಡ್ಬೋದು. ನಾನು ಇಲ್ಲದೀನಿ, ಅದು ಟವರ್ ಇಲ್ಲಿದೆ, ಟವರ್ ಪಾಯಿಂಟು ಇಲ್ಲೇನೋ ಬರುತ್ತೆ, ಅದು ಇಲ್ಲೇ ಕಾಣ್ತಿದೆ ಟವರ್. ಯಾಕೋ ಇದೇ ರೂಟ್ ಅನಿಸುತ್ತೆ. ಹಿಂಗಾಸು ಹೋದರೆ ಅಲ್ಲಿಂದ ಹತ್ತಕ್ಕೆ ಎಲ್ಲಿ ಜಾಗ ಇದೆ ಗೊತ್ತಾಗಿಲ್ಲ. ಅದು ನೋಡಿದರೆ ಅಲ್ಲಿದೆ ಟವರ್. ನನಗೆ ಅನ್ಸಿದ್ ಮಟ್ಟಿಗೆ ದಾರಿ ಮಾಡಿರೋದು ಟವರ್ ಏನು ಕುರ್ಚಿದಾರಲ್ಲ ಅದಕ್ಕೆ, ಅದಕ್ಕೋಸ್ಕರ ಟ ದಾರಿ ಮಾಡಿರ್ಬೋದು ಅನಿಸುತ್ತೆ, ಗೊತ್ತಿಲ್ಲ. ಇದು ರೋಡ್ ನೋಡಿದ್ರೆ ಮೇಲೆ ಏರ್ತಾ ಇದೆ. ನೋಡೋಣ ಬರ್ರಿ, ಮೇಲೆ ಹೋದ್ರೆ ಸಾಕಪ್ಪ. ಈಸಿ ಕ್ರೇಜಿ ಗಾಡಿ ಮೇಲೆ ಹತ್ತುತ್ತಾ ಇದೆ. ಸಖತ್ತಾಗಿದೆ ಅನ್ಕೊಳ್ರಿ. Nice nice. ಮುಂದೆ ಟವರ್ ಹತ್ರನೇ ಬಂದೆ. ಕ್ರೇಜಿ. ಯಾರ ಇದ್ದಾರ ಇಲ್ಲ. ಜನ್ರೇಟರ್ ಇದೆ ಇಲ್ಲಿ. ಜನ್ರೇಟರ್ ಪಾಯಿಂಟ್ ನೋಡಿದರೆ ಆನ್ ಇರಂಗೆ ಕಾಣ್ತತಿ. ಟವರ್ ಏನು ಉಳ್ದಿಲ್ಲ, ಎಲ್ಲ ಕಿತ್ಕೊಂಡು ಹೋಗೈತೆ. ಬಟ್ ಇಲ್ಲೇನೋ ಒಂದು ಮಿಷಿನ್ ಆನ್ ಆಗಿದೆ. ಟವರ್ ಆನ್ ಆಯ್ತೋ ಆಫ್ ಆಯ್ತೋ ಒಂದು ಗೊತ್ತಿಲ್ಲ. ಅರ್ಥಿಂಗ್ ಇದೆ ಇಲ್ಲ, ಅರ್ಥಿಂಗ್ ಕೊಟ್ಟಾರೆ.
For details visit Tarang Sanchar dot government dot in. ಅನ್ಸಿದ ಮಟ್ಟಿಗೆ ಟವರ್ ಆನ್ ಇಲ್ಲ, ಅದರೊಳಗೆ ಏನೂ ಆನ್ ಇಲ್ಲ ಅನ್ಸುತ್ತೆ, ಎಲ್ಲ ಆಫ್ ಆಗಿದ್ದವು. ಇಲ್ಲ, ನಾನೊಂದು ವಿಡಿಯೋ ನೋಡಿದ್ದೆ, ಅದು ಬೇರೆ ಟವರು, ಇದೇ ಟವರ್ ಇದೇ ಟವರ್ ಅಂದ್ಕೊಂಡು ಬಂದೆ, ಆದರೆ ಅದೇ ಬೇರೆ ಟವರ್. ಅದು Abonded tower, ಅದು ಬಂದು ಬಿದ್ದಿದೆ. ಇದೂ ಬಂದು ಬಿದ್ದಿದ್ರೆ ಹತ್ತುತ್ತಿದ್ದೆ, ಇದ್ರೆ ಇದು ಆನ್ ಇದೆ. ಏನಿಲ್ಲ ಅಂದರೂ ಈ ಟವರ್ ಇದೆಲ್ಲ ಒಂದು ಹತ್ತತ್ರ ಒಂದು ಇಪ್ಪತ್ತು ಸಾವಿರ ವ್ಯಾಟ್ಗೂ ಮೇಲೆ, ಇಪ್ಪತ್ತು ಸಾವಿರ ವ್ಯಾಟ್ಗೂ ಮೇಲೆ ಕರೆಂಟ್ ಸಪ್ಲೈ ಆಗ್ತಿರುತ್ತೆ. ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ರಿ, ಮೇಲೆ ಏನು ಕರೆಂಟೇನು ಹೊಡೆಯಲ್ಲ, ಬಟ್ ಮೇಲೆ ಹೆಚ್ಚು ಕಮ್ಮಿ ಆಯ್ತಂದರೆ ವೈರಿಗೆ ತಗಲಿದ್ರೆ ಮುಗೀತು ಕತೆ. ಆದರೆ ನಾನು ಅಂಥ ಕೆಲಸ ಮಾಡೋಕ್ಕೂ ಅಲ್ಲ. ಇದು ಆನ್ ಇದೆ, ಆನ್ ಇಲ್ಲ ಅಂದರೆ ಹತ್ತುತ್ತಿದ್ದೆ. ಆ ಲೊಕೇಶನಿಗೆ ನಾನು ನೋಡಿದ ಲೊಕೇಶನ್ನೇ ಬೇರೆ, ಆದರೆ ಆ ಟವರ್ ಹುಡುಕ್ತಿದ್ದೆ, ಅದು ಸಿಗಲಿಲ್ಲ ಕೊನೆಗೂ. ಬಟ್ ಆ ಲೊಕೇಶನ್ ಹುಡುಕಿ ಒಂದು ದಿವಸ ಅಲ್ಲಿ ಹೋಗ್ತೀನಿ. ಇದೇ ಟವರ್ ಅಂದ್ಕೊಂಡು ಬಂದೆ, ಆದರೆ ಅದು ಇದು ಅಲ್ಲ. ತುಂಬ ದಿವಸದಿಂದ ಮ್ಯಾಪಾಗಿ ನೋಡ್ತಿದ್ದೆ, ಆದರೆ ಈ ಟವರಲ್ಲ, ಇದು ಆನ್ ಇದೆ. ನೋಡಿದರೆ ಒಳ್ಳೆ ಪಾಳು ಬಿದ್ದಂಗಿದೆ, ಆದರೆ ವರ್ಕ್ ಇದೆ ಇದು ಆ ಟವರು. ನಾನು ನೋಡಿದ್ದು ಟವರೇ ಬೇರೆ. ನಾನು ನೋಡಿದ್ದು ಟವರಿಗೆ ಬಾಕ್ಸ್ ಬಾಕ್ಸ್ ಇದ್ದಾವೆ. ಏನು ಹಿಂಗೆ ಹೋಗ್ತೀವಲ್ಲ, ಇಲ್ಲಿ ಹಿಂಗೆ ಹೋಗ್ತಾ ಹೋಗ್ತಾ ನಿಂತ್ಕೊಳ್ಳೋಕ್ಕೆ ಸಣ್ಣ ಸಣ್ಣ ಹೊರಗಡೆ ಚೇಂಬರ್ಗಳಿದ್ದಾವೆ, ಆದರೆ ಇಲ್ಲಿ ಯಾವುದೇ ಥರ ಏನೂ ಇಲ್ಲ. ನಾನು ತುಂಬ ಹುರುಪಿಂದ ಬಂದೆ ಇವತ್ತು ಹತ್ತು ಬಿಡೋಣ ಅಂತ, ಆದರೆ ಟವರ್ ಆ ಟವರಲ್ಲ. ಇಲ್ಲೊಂದು ಫೇಮಸ್ ಫೋರ್ಟ್ ಇದೆ, ರಾಜಮಚ್ಚಿ ಫೋರ್ಟ್ ಅಂತ. ಎಲ್ಲಂತ ಗೊತ್ತಾಗಿಲ್ಲ, ಬಟ್ ಇದ್ರೊಳಗೆ ಇದಿಷ್ಟರೊಳಗೆ ಐತಿ ರಾಜಮಚ್ಚಿ ಫೋರ್ಟು, ತುಂಬ ಫೇಮಸ್ಸು. ತುಂಬ ಉತ್ಸಾಹದಿಂದ ಬಂದೆ, ಆದರೆ ಆ ಉತ್ಸಾಹ ನಿರಾಸೆ ಆಗ್ಬಿಡ್ತು. ಬರ್ರಿ, ಇಲ್ಲೊಂದು ಡ್ಯಾಮ್ ಇದೆ, ತೋರಿಸ್ತೀನಿ ವ್ಯೂ. ಸಖತ್ತಾಗಿದೆ ವ್ಯೂ ಮಾತ್ರ. ಗಾಡಿ ಹೋಗುತ್ತೆ ಅಲ್ಲೆಲ್ಲ ಕ್ಯಾಂಪ್ ಮಾಡೋಕೆ ಸಖತ್ತಾಗಿದೆ ಅನ್ಕೊಂಡ್ರೆ ಕ್ರೇಜಿ. ಯಾವುದೋ ಒಂದು ಐಲ್ಯಾಂಡಿಗೆ ಬಂದಿರೋ ಥರ ಫೀಲ್ ಆಗ್ತಿದೆ ಇಲ್ಲಿ. ಬೆಟ್ಟದ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆ ಎಪಿಸೋಡು ಎಂಡ್ ಮಾಡಿದ್ದು ಅದು ಇಲ್ಲೇ ಕಾಣ್ತಿದೆ. ಎಲ್ಲಿ ಅಂದರೆ ಇಲ್ಲೇನು ಇಲ್ಲೇ ಕುತ್ಕೊಂಡಿದ್ದು ನಾನು, ಆದರೆ ನಿಮಗೆ ಗೊತ್ತಾಗಲ್ಲ ಬಿಡಿ ಇಲ್ಲಿಂದ. ಇದೇ ವೆಲ್ವನ್ ಡ್ಯಾಮು, ಟಾಟಾ ಡ್ಯಾಮ್ ಅಂದ್ಬಿಟ್ಟಿನಿ. ಸಾರಿ, ಹಳೆ ಎಪಿಸೋಡಲ್ಲಿ ನಿಮಗೆ ವಲ್ವನ್ ಡ್ಯಾಮ್ನ ಟಾಟಾ ಡ್ಯಾಮ್ ಅನ್ಕ ಅಂದ್ಬಿಟ್ಟಿದ್ದೆ. ಟಾಟಾ ಡ್ಯಾಮ್ ಇರೋದು ಲೋನಾವಳದಿಂದ ಆಚೆ, ಅದು ಹೊರಗಡೆ ಬರುತ್ತೆ. ಆದರೆ ಈ ಡ್ಯಾಮಿಗೆ ಹೋಗಿ ಟಾಟಾ ಡ್ಯಾಮ್ ಅಂತ ಹೇಳ್ಬಿಟ್ಟಿನಿ. ಸಾರಿ, ಅದನ್ನು ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ. ಇಲ್ಲೇ ಇದೆ ನೋಡ್ರಿ ಅದು ಡ್ಯಾಮು. ಟೈಮ್ ಭಾಳ ಇದೆ, ಇನ್ನು ಎರಡು ಟೈಮ್ ಬಂದ್ಬಿಟ್ಟು ಈಗ ನಾಲ್ಕೂವರೆ. ಸೂರ್ಯಾಸ್ತ ಇವತ್ತೇನಿಲ್ಲ ಅಂದರೂ ಎಷ್ಟು ಗಂಟೆಗಿದೆ ಅಂದರೆ ಇವತ್ತು ಆರೂವರೆ ತೋರಿಸಿದೆ ಸನ್ಸೆಟ್ ಟೈಮಿಂಗು. ಕಳೆದ ಎಪಿಸೋಡು ಲೋಟಸ್ ಇನ್ಫಿನಿಟಿ ವಾಟರ್ಫಾಲ್ಸಿಗೆ ಏನು ಹೋಗಿದ್ನಲ್ಲ, ಅಲ್ಲಿ ರೋಡಿಂದ ಒಳಗಡೆ ಏನು ಗಾಡಿ ಪಾರ್ಕ್ ಮಾಡಿದ್ರಲ್ಲ, ಆ ಜಾಗದಲ್ಲಿ ಒಂದು ಕಾರು ಆಮೇಲೆ ಎರಡು ಬೈಕ್ಗಳೇನೋ ಸುಟ್ಟಿದ್ವು. ಆ ಟೈಮಿಗಲ್ಲ, ಅದಕ್ಕೂ ಮುಂಚೆ ಆಗಿತ್ತೇನೋ ಗೊತ್ತಿಲ್ಲ. ಅದನ್ನ ನ್ಯೂಸ್ ನೋಡಿದೆ ನಾನು ರೀಸೆಂಟಾಗಿ. ಏನಂದರೆ ಈ ಥರ ಹುಲ್ಲಿರುತ್ತಲ್ಲ, ಈ ಥರ ಹುಲ್ಲಿಗೆ ಯಾರೋ ಬೆಂಕಿ ಹಚ್ಬಿಟ್ಟಿದ್ದಾರೆ.
ಬೆಂಕಿ ಹಚ್ಚಿದ ಕಾರಣ ಏನಾಗಿದೆ, ಕಾರು ಅಲ್ಲಿರೋ ಬೈಕು ಅದ್ರ ಪಕ್ಕನೇ ನಿಂತಿರೋ ಬೈಕ್ಗಳು ಸುಟ್ಟೋಗ್ಬಿಟ್ಟಿದ್ವು. ಅದಕ್ಕೆ ಏನು ಮಾಡಿದ್ದಾರೆ ಅಂದರೆ ರೋಡ್ನ ಎಂಟ್ರೆನ್ಸ್ ಏನಿದೆ ಅಲ್ಲಿನೇ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಎಂಥ ಸಖತ್ತಾಗಿತ್ತು ಜಾಗ ಅಲ್ಲಿ ಗಾಡಿ ಪಾರ್ಕ್ ಮಾಡೋಕ್ಕೆ. ಬಟ್ ಏನು ಮಾಡೋದು, ರೋಡ್ ಸೈಡಿಗೆ ಪಾರ್ಕ್ ಮಾಡ್ಬೇಕು ಈಗ. ಏನು ಮಾಡೋಣ, ಯಾರೋ ಕಿಡಿಗೇಡಿಗಳು ಈ ಥರ ಹುಲ್ಲು ಇರ್ತೈತಿ, ಈ ಥರ ಹುಲ್ಲಿಗೆ ಬೆಂಕಿ ಹಚ್ಚಿದ್ರೆ ಏನಂದ್ರೆ ಆರಲ್ಲ ಅನ್ಕೊಳ್ರಿ. ಪೂರ್ತಿ ಅಲ್ಲಿ ಎಲ್ಲಿಂದ ಎಲ್ಲಿ ತನಕ ಇರುತ್ತೋ ಹುಲ್ಲು ಹತ್ತಿರುತ್ತೋ ಪೂರ್ತಿ ಸುಟ್ಬಿಡುತ್ತೆ. ಹಂಗಾಗಿ ಆ ಕಾರು ಎರಡು ಬೈಕು ಸುಟ್ಟಿದ್ವು. ಈಗ ತುಂಬ ಬೇಜಾರಾಯ್ತು ಆ ವಿಡಿಯೋ ನೋಡಿ. ಯಾರು ಎಷ್ಟು ದೂರದಿಂದ ಬಂದಿದ್ರೋ ಗೊತ್ತಿಲ್ಲ. ಆ ಗಾಡಿ ಮತ್ತು ಬೈ ಬೈಕ್ಗಳು ಪೂರ್ತಿ ಸುಟ್ಬಿಟ್ಟು. ಇಲ್ಲೆಲ್ಲ ಕ್ಯಾಂಪ್ ಮಾಡಿದಾಗ ಬೆಂಕಿ ಗಿಂಕಿ ಫೈರ್ ಕ್ಯಾಂಪ್ ಅಂತೇಳಿ ಹಚ್ಬಿಟ್ರೆ ಭಾರಿ ಡೇಂಜರ್, ತುಂಬ ಹುಷಾರಾಗಿರ್ಬೇಕು. ಫೈರ್ ಕ್ಯಾಂಪ್ ಮಾಡ್ತೀವಿ ಅಂದರೆ ಅಷ್ಟು ಈಸಿ ಅಲ್ಲ. ಯಾಕಂದರೆ ಈ ಥರ ಹುಲ್ಲಿರುತ್ತಲ್ಲ, ಈ ಥರ ಹುಲ್ಲಿಗೆ ಏನಾರು ತಗಲಿದ್ರೆ ಬೆಂಕಿ ಪೂರ್ತಿ ಇದು ಎಲ್ಲೆಲ್ಲಿರುತ್ತೋ, ಇದೇನು ನೋಡ್ತಿದ್ರೆ ಇಲ್ಲಿಂದ ಹಿಡಿದು ಆ ಕಡೆ ಬೆಟ್ಟಕ್ಕೆ ಸಹಿತ ಹೋಗ್ಬೋದು. ಆ ಥರ ಹುಲ್ಲಿದು ಹತ್ಕೊಂತ ಹೋದ್ರೆ ಸುಮ್ಮ ಹತ್ಕೊಂತ ಹೋಗ್ತಾ ಇರುತ್ತೆ. ಇದು ಒಂಥರ ಹೆಂಗಂದರೆ ಸೋಲಾ ಬೆಟ್ಟಗಳಲ್ಲಿ ಹುಲ್ಲು ಹೆಂಗೆ ಕಾಣುತ್ತೆ ಆ ಥರ ಹುಲ್ಲುಗಳಿದೆ. ಹುಲ್ಲುಗಳಿಗೆ ಒಂದು ಹತ್ತು ಥರ ಹುಲ್ಲುಗಳಿದಾವಂತೆ. ಈ ಗ್ರಾಸ್ ಏನಿದೆ ಒಂದು ಹತ್ತು ಥರ ಗ್ರಾಸ್ಗಳಿದಾವಂತೆ ಹುಲ್ಲುಗಳು. ನನಗೆ ಹೆಂಗೆ ಗೊತ್ತಿಲ್ಲಪ್ಪ ಅಷ್ಟೇ. ಇದು ಹುಲ್ಲಿದೆ, ಇದೇನಿಲ್ಲ ಅಂದ್ರೆ ಹತ್ತತ್ರ ಮೊಣಕಾಲಿಗಿಂತ ಮೇಲೆ ಹೈಟ್ ಇದೆ ಇದು. ಮಳೆಗಾಲ ಟೈಮಾಗೆಲ್ಲ ಫುಲ್ಲು ಗ್ರೀನ್ರಿ. ಮಳೆಲ್ಲ ಒಂದು ಎರಡೇ ಎರಡು ದಿವಸ ಮಳೆ ಹೊಡೆದ್ರೆ ಸಾಕು, ವಾಪಸ್ ಮತ್ತೆ ಫುಲ್ ಹಚ್ಚ ಹಸಿರಾಗ್ಬಿಡ್ತೈತಿ. ಇವಾಗ ಅಷ್ಟು ನೋಡೋಕೆ ಏನಂತ ಮಜಾ ಅನ್ಸಲ್ಲ, ಬಟ್ ಬೆಟ್ಟಗಳು ಹಂಗೆ ಪಾಪ ಖಾಲಿ ಖಾಲಿ ಮೇನ್ ಮೇಲ್ಗಳು ಮರ ಇರ್ತಾವೋ ಅಷ್ಟೇ ಗ್ರೀನ್ರಿ. ಸ್ಪೀಕರ್ ತಂದಿದ್ದೀನಿ, ಮರ್ತು ಬಿಟ್ಟು ಬಂದಿದ್ದೆ ಅನ್ಕಂಡೆ, ಸ್ಪೀಕರ್ ಬ್ಯಾಗಲ್ಲೇ ಇತ್ತು. ಇನ್ನೇನು ಮಾಡೋಣ, ಫ್ರೀ ಸ್ಟೈಲ್ ಆದರೂ ಮಾಡೋಣ. ಲೈಫಾಗೆ ಫಸ್ಟ್ ಫಸ್ಟು ಟೈಮು ಸುಮ್ಮ ಸುಮ್ಮನೆ ಫ್ರೀ ಸ್ಟೈಲ್ ಮಾಡ್ತಿರೋದು. ಫ್ರೀ ಸ್ಟೈಲ್ ಹೆಸರು ಸುಮ್ಮ ಸುಮ್ಮನೆ. ಹಾಂ, ಬನ್ನಿ ಶುರು ಮಾಡೋಣ. ಫ್ರೀ ಸ್ಟೈಲ್ ಅವಾಗವಾಗ ಟ್ರೈ ಮಾಡ್ತಿದ್ದೆ, ಆದ್ರೆ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ. ಆದರೂ ಪರ್ಫೆಕ್ಟಾಗಿ ಮಾಡೋಣ ಈಗ. ಇನ್ಮೇಲೆ ಪ್ರತಿ ಎಪಿಸೋಡಲ್ಲಿ ಈ ಥರ ಫ್ರೀ ಸ್ಟೈಲ್ ಮಾಡ್ತೀನಿ. ಬಂದಿದ್ದೆ ಜಾಗ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಏನು ಮಾಡೋಣ ಹೇಳಿ, ಆದರೆ ಈ ಜಾಗ ಅಲ್ಲ, ತುಂಬ ಟೈಮ್ ತುಂಬ ಟೈಮ್ ಇದೆ ಎಲ್ಲ. ಅದೇ ಟೈಮಲ್ಲಿ ಫ್ರೀ ಸ್ಟೈಲ್ ಮಾಡ್ತೀನಿ ಕೇಳ್ರಲ್ಲ. ಬಂದಿದ್ದು ಕೆಲಸ ಟವರ್ ಏರೋದಕ್ಕೆ, ಆದರೆ ಈ ಟವರಲ್ಲ ಏನು ಮಾಡೋಣ ಹೇಳಿ. ಪಕ್ಕದಲ್ಲೇ ಬಿಲ್ಡಿಂಗ್ ಇಪ್ಪತ್ತು ಸಾವಿರ ವ್ಯಾಟು ಏರಿದರೆ ಕರೆಂಟು ಡಮರ್ ಫ್ಲ್ಯಾಟ್, ತುಂಬ ಡೇಂಜರ್ ಈ ಸ್ಪಾಟು. ಸುತ್ತಮುತ್ತ ಪರಿಸರ ಗುಡ್ಡ ಪರಿಸರ, ಮಾಡ್ತಿದ್ದೀನಿ ಫ್ರೀ ಸ್ಟೈಲ್. ಸುತ್ತಮುತ್ತ ಗುಡ್ಡ ಪರಿಸರ ಹಾಡೋದಕ್ಕೆ ಹೊಸ ವಿಚಾರ ಇದು ನನಗೆ, ಹೊಸ ವಿಚಾರ ಇದು ನನಗೆ, ಹೊಸ ವಿಚಾರ. ಏನು ಮಾಡೋಣ ಹೇಳಿ, ಇದು ಫೇ ಫ್ರೀ ಸ್ಟೈಲ್. ಸುಮ್ಮ ಸುಮ್ಮನೆ ಹಾಡೋದಿಲ್ಲ ಫ್ರೀ ಸ್ಟೈಲ್, ಆದರೂ ಹಾಡ್ತಿದ್ದೀನಿ ಫ್ರೀ ಸ್ಟೈಲು. ಇದುವೇ ಇದುವೇ ಫ್ರೀ ಸ್ಟೈಲ್, ಏ ಇದುವೇ ಇದುವೇ ಫ್ರೀ ಸ್ಟೈಲು. ಸುಮ್ಮ ಸುಮ್ಮನೆ ಹಾಡ್ತಿದ್ದೀನಿ ಫ್ರೀ ಸ್ಟೈಲು. ಏ ಏ ನಕ್ಕಸಿದ್ರೆ ಬಿಂದಸು ಊರುಗಳದು ನಕ್ಕಸಿದ್ರೆ ಬಿಂದಸು ಊರುಗಳದ್ರ ಯಾರಿಗಿಲ್ಲ ಲಸು, ಯಾರು ನೋಡಿದ್ರ ಮೇಲೆ ಕುಂತಂಬಸು ಕಷ್ಟ ದೂರ ಮಾಡ್ತಾನಂತೆ. ನಕಸಿದ್ರೆ ಬಿಂದಸು ಊರು ಆಳದ್ರ ನಿಂಗೆ ಯಾರಿಗಿಲ್ಲ ಲಸು, ಯಾರು ನೋಡಿದ್ರ ಮೇಲೆ ಕುಂತಂಬಾಸು ಕಷ್ಟ ದೂರ ಮಾಡ್ತಾನಂತೆ, ದುಸ್ಸರ್ ಸುಟ್ಟು ಆಗ್ತಾನಂತೆ. ಯಾವ್ದ್ರ ನಂತರ ಮೂಢ ನಂಬಿಕೆ ಮೂಢ ನಂಬಿಕೆ. ಆ ಥರ ವಿಚಾರ ಕೆಡ್ಸೋಕ್ ಮುಂಚೆ ಕೆಡ್ಸಿದ್ದಾರೆ ಕಟ್ಟು ನಿಟ್ಟಿಗಿಲ್ಲ ರೀತಿ ನೀತಿ ನಾಯಿಗಿರೋದೊಂದೇ ನಿಯತಿ ಪ್ರೀತಿ ಮಾನ ಮರ್ಕೊಳ್ತಿದ್ದಾನೆ ಮನುಷ್ಯತ್ವ ಮರ್ತೆ ಹೋಗಿದ್ದಾನೆ ಸ್ವಾಭಿಮಾನ ತತ್ವ. ಕಾಸು ಕಾಸು ದಿನದ ಇಪ್ಪತ್ನಾಲ್ಕು ತಾಸು ಕಾಸಿದ್ರೆ ಸಾಕು ಕಾಣದೂರಿಗೋಗಿ ಹಾಡ್ಬೋದು ಕಣ್ಣ ಮುಚ್ಚಲೇ ಇಷ್ಟ ಬಂದಂಗಿರ್ಬೋದು ಜಬಲ್ ನಾ ಕಾಸಿದ್ರೆ ನಾಲ್ಕು ಕಾಸು ಸಾಲದು ಸಾಕು ನಿನ್ನ ಸಿಟ್ಟು ಸುಟ್ಟು ಅಹಂಕಾರ ಬಿಟ್ಟು ತಗ್ಗಿ ಬಗ್ಗಿ ನಡೆ ತಪ್ಪು ಮಾಡಿ ದುಡ್ಕಬೇಡ ಸುಳ್ಳಲ್ಲಿ ಕೊರಗಬೇಡ ಸೋತು ಸೋತು ಹಾಗೆ ಸುಣ್ಣ ಆಗ್ಬೇಡ ಸುಣ್ಣ ಮರ್ತೋಗಿದೆ. ನಕಸಿದ್ರೆ ಬಿಂದಸು ಊರು ಹಾಳದ್ರೆ ಯಾರಿಗಿಲ್ಲ ಲಸು, ಯಾರು ನೋಡಿದ್ರ ಮೇಲೆ ಕುಂತ ಬಸ್ಸು ಕಷ್ಟ ದೂರ ಮಾಡ್ತಾನಂತೆ ದುಸ್ಸರ್ ಸುಟ್ಟು ಆಗ್ತಾನಂತೆ. ಯಾವ್ದ್ರ ನಂತರ ಮೂಢ ನಂಬಿಕೆ ಮೂಢ ನಂಬಿಕೆ. ಕಾಸು ಕಾಸು ದಿನದ ಇಪ್ಪತ್ನಾಲ್ಕು ತಾಸು ನಕಸಿದ್ರೆ ಬಿಂದಸು ನಕಸಿದ್ರೆ ಬಿಂದಸು. ಏ ಏ ನೆಕ್ಸ್ಟ್ ಫ್ರೀ ಸ್ಟೈಲ್ ಮರ್ತೋಗ್ಬಿಟ್ಟಿದೆ, ಅದು ಇನ್ನೂ ತುಂಬ ಇದೆ ಅಂದರೆ ಸಖತ್ತಾಗಿದೆ, ಹೇಳ್ತೀನಿ ಇನ್ನೊಂದು ದಿವಸ. ನೆಕ್ಸ್ಟ್ ಫ್ರೀ ಸ್ಟೈಲ್ ಯಾವ್ದು ಮಾಡೋಣ? ದಿನವಿಡೀ ಇವಿಲ್ ಅಟ್ಯಾಕ್ ಕ್ರೇಜಿ. ದಿನವಿಡೀ ನಿದ್ದೆಗಿಲ್ಲ ಹಿಪ್ಪಪ್ಪನ ರಾಗಲ್ತು ಟಿಪ್ ಟಾಪ್ ಆಗಲ್ಲಿ ರೆಡಿಯಾಗಿ ಬಂದೆ ಯಾಕಪ್ಪ ದಿನವಿಡೀ ನಿದ್ದೆಗಿಲ್ಲ ಹಿಪ್ಪಪ್ಪನ ರಾಗ ಕಲ್ತು ಟಿಪ್ ಟಾಪ್ ಸ್ವಾಗಲ್ಲಿ ರೆಡಿಯಾಗಿ ಬಂದೆ. ಕಷ್ಟ ಬರಲಿ ಸುಖ ಬರಲಿ ಮಾಡ್ತೀನಿ ಸವಾರಿ, ಯಾರಿಗೆ ಹೆದರ್ದಿಲ್ಲ ನನಗೆ ನನಗೆ ಗಾಬರಿ. ಏ ಸಾಕರಿ ಟಾಕ್ಲ ದಿನ ಯಾಕೆ ಕಳಿತಾರೆ ಒಳ್ಳೆ ಕಲ್ಲ ಗೆದ್ದು ಬಿದ್ದು ಮುಂದೆ ಬಂದ್ರೆ ಯಾರು ಕೇಳಲ್ಲ. ಮತ್ತಂದ್ರೆ ಟ್ಯಾಲೆಂಟ್ ಇರೋ ನಡೆಯೋಕಲ್ಲ, ಕಷ್ಟಪಟ್ಟರೆ ನಿಮ್ದಿಗಿಲ್ಲ ಸಾಧನೆ ಛಲ ಆಟದ ಬಲ ಎಂದೆಂದಿಗೂ ಬಿಡೋದಿಲ್ಲ. ಸುಮ್ಮನೆ ಕೂತ್ರೆ ಸಾಧನೆ ಬರಲ್ಲ, ಯೋಚನೆ ಮಾಡೋಕೆ ಟೈಮ್ ಇಲ್ಲ. ಒಂದು ಪೆನ್ನು ಪೇಪರ್ ಸಾಕು ಡೈಲಿ ಮಾಡ್ತೀನಿ ರ್ಯಾಪು, ಬೇಜಾರಾದಾಗ ಒಂದು ಗ್ಯಾಪು ಮತ್ತೆ ಶುರು ಮಾಡ್ತೀನಿ ರ್ಯಾಪು. ಲೆಕ್ಕ ಹಾಕಲ್ಲ ಆಪದ ಬೆಳಗ್ಗೆ ಏನು ಕಮ್ಮಿಗಿಲ್ಲ. ದಿನವಿಡೀ ನಿದ್ದೆಗಿಲ್ಲ ಹಿಪ್ಪಪ್ಪನ ರಾಗ ಕಲ್ತು ಟಿಪ್ ಟಾಪ್ ಸ್ವಾಗಲ್ಲಿ ರೆಡಿಯಾಗಿ ಬಂದೆ. ಕಷ್ಟ ಬರಲಿ ಸುಖ ಬರಲಿ ಮಾಡ್ತೀನಿ ಸವಾರಿ, ಯಾರಿಗೆ ಹೆದರ್ದಿಲ್ಲ ನನಗೆ ನಾನು ಅಬರಿ. ಏ ಹದ್ದು ಮಾಡುವೆ ಕನ್ನಡ ಪದ ಬಳಕೆ, ಸುಮ್ಮನೆ ಕೂರೋದಿಲ್ಲ ನಾನು ಪ್ರತಿಗಳಿಗೆ. ಸಾರು ಬಳೆ ಸಂದೇಶದ ತಿಳುವಳಿಕೆ, ಇದು ಮುಂಚೆನ ಬಂದ ಮನವರಿಕೆ. ದಿನ ಜನ ಸಿಸ್ಟಮಲ್ಲಿ ಹೊಡಿತಿರೋದು ಗೊರಕೆ, ನಮ್ಗೇನಕ್ಕೆ ಬದಲಾಗ್ಲಿ ಹಳಮೊಳಕೆ. ನೋಡದಿರು ಕೆಳಗೆ ಸಾಕು ಸುಮ್ಮನೆ ಅನ್ಕೋಬೇಡ ಕೆಲ ಬಣ್ಣಗೆ. ಇಲ್ಲಿ ಬಣ್ಣ ಹಚ್ಚ ಶೂರವಿರಲ್ಲ ಚರ್ನೇರಿ ಕಡ್ಡಿಗೀರಿ ಮಾಡ್ತಿರು ಓಡು ಕುದುರೆ ಸವಾರಿ. ಜಾತಿ ಬಿದೆ ಕೇರಿ ಏರಿ ನಡುವೆ ನಿಂತು ಮಂಡಿ ಊರಿ ಮಾಡ್ತಿರು ದೇಶವನ್ನು ಚುರಿಯಕ್ಕೆ ಚುರಿಗೆಲ್ಲ ಒಂದಾಗಿ ಒಂದು ಬಾರಿ ಮರ್ತಲೆ ಬೇದ ಗುರಿ ಗೆಲ್ದಿದ್ರೆ ನೀವು ಬಂದು ನನ್ನ ಕೇಳ್ರಿ. ಲೇ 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 ಕೋಶದ ಕೋಟೆ ಕಟ್ಟುವೆ ಪದಗಳ ಯಜ್ಞಕ್ಕೆ ನಿಂತಿರುವೆ, ಉಳಿದ ಪದಗಳ ಮಗ್ನ ಮಸ್ತಕದಲ್ಲಿದೆ ಜ್ಞಾನ. ಸರಿಗಮ ಪದ ನಿಸಭಗ್ನ ಪ್ರೇಮಿ ನಾ ನಿರಂತರ ಜ್ಞಾನ. ಫ್ಲೋಗಳ ಹಬ್ಬರ ಅಬ್ಬರಿಸುತ್ತ ಕಾಳೆ ಉದದೊಂದೇ ಸೊನ್ನೆ ಮೊದ್ಲೇ ಸುತ್ತಿದ್ದೆ ನಾ ಸೊನ್ನೆ. ಇದೆ ಸಾಹಿತ್ಯದ ಮಮಕಾರ ವರಳಿದ ನಲ್ವತ್ತೊಂಬತ್ತು ಅಕ್ಷರ ಬಲವಿದೆ ಪಾ. ಬೆಂಗಳೂರು ಟು ಮುಂಬೈ ಒಂದು ಹೈವೇ ಇದೆ ಸಾಗಿಸೋದ ಕನ್ನಡ ತೇರ್ನ ಒಳಿ ನಿನ್ ಶರ್ನ ನೋಟಲ್ಲಿದೆ ನಾಲ್ಕನೇ ಸ್ಥಾನ ಒಂದಲ್ಲ ಲೆಕ್ಕಾಗಿಲ್ಲ ಗಣಿತ ಗಣಿತದ ಗುಣಗಾನ.
ಎಷ್ಟಿದೆ ಅಂತ ಚೆಕ್ ಮಾಡೋಕ್ ಬರ್ಬೇಡ, ಚೆಕ್ ಚೆಕ್ ಮೈ ಚೆಕ್ ಮಂದಲ್ಲಿಲ್ಲ ಕಲ್ಮಸಗಿಷ್ಟೇ ವಿಷ ಬೇಕಾಗಿದ್ದು. ನಾ ಇಷ್ಟಪಟ್ಟು ಮಾಡೋ ಕೆಲಸದಲ್ಲಿ ಅಡೆತಡೆಗೆ ಅಡಚಣೆಗೆ ಹೆಚ್ಚು, ಹೋಟೆಲ್ಲ ಮನ್ಸಲ್ಲಿದೆ ಕಿಚ್ಚು ಹುಚ್ಚು, ಅಂತರದಲ್ಲಿ ಬಿಡುವಿಲ್ಲದ ಸಂಚಾರ, ಗೊತ್ತಲ್ದೊತ್ತಿಲ್ಲ ಅನ್ಸಿಕ್ಕು ನನ್ ಬೇಕಾದ್ರೆ ಇಪ್ಪತ್ನಾಲ್ಕು ಮ್ಯೂಸಿಕ್ಕು, ನನ್ನ ಬಗ್ಗೆ ಗೊತ್ತಿಲ್ಲ ಅಂದ್ರು ಮಾತಾಡೋರಿಗೆನ್ನ. ಈ ಜನ್ಮ ಕೊನೆ ಸಿದ್ಧಾಕು ಎಲ್ಲಕ್ಕೂ ಇರಲಿ ಬಡ ನಿಲುವಲು ಚಲುವು ಎಲ್ರಿಗಿರ್ಲಿ, ಒಂದೇ ಮುನ್ನಡೆ ದ್ವೇಷ ಬೇಡ, ಒಂದೇ ನುಡಿ ಇರೋ ಕಡೆಗಿಲ್ಲ ಹಿನ್ನಡೆ. ಒಂದೇ ಮಾತ್ರ ವೈಬಿದೆ ವೈಭವ ನುಡಿಗಳ ನಮನ ಆಗಿದೆ ವರ್ಷ ಕಲರವ ವಿಶೇಷ ವಿಷಯ ವಿಶಿಷ್ಟ ಸಾಹಿತ್ಯದಲ್ಲಿ ಕನಿಷ್ಠ ಮಾಡಿದ್ದೀನಿ ಅದೃಷ್ಟ ಬರ್ದಿದ್ದಿಲ್ಲ ಅಚ್ಚ ಕನ್ನಡದ ಪರ್ವನದ ಚಿನ್ನ ಕೇಳೋಕಿಲ್ಲ ವಲ್ಗರ್ ವರ್ಮ ವರ್ಣ ಚಳುವಳಿಗೆ ಸಿದ್ಧ ಸಾಗೋ ಚರಣ. ಇಲ್ಲಿಗೆ ಸಾಕು ಇವತ್ತಿನ ಫ್ರೀ ಸ್ಟೈಲ್ನ ಇಲ್ಲಿಗೆ ಮುಗಿಸೋದಿನಿ. ಯಾರು ನೋಡ್ತಿದ್ರು ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ನಿಮ್ಮ SAN YANA, ಹಾಗೆ ನಾನು ನಿಮ್ಮ ಎಮ್ ಸಿ SAN YANA. ಇವತ್ತಿಂದ ಇನ್ಮೇಲಿಂದ ಮುಂಚೆನೇ ಇದ್ದೆ, ಆದರೆ ಇಂಟ್ರೊಡಕ್ಷನ್ ಕೊಡ್ತಿರ್ಲಿಲ್ಲ, ಏನು ಹೇಳ್ತಿರ್ಲಿಲ್ಲ. ನಾನು ನಿಮ್ಮ SAN YANA. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದನ್ನ ಹೇಳಿ ಹೇಳಿ ಸಾಕಾಯಿತು. ತುಂಬ ಜನ ಸಬ್ಸ್ಕ್ರೈಬರ್ ಇಲ್ಲ, ಗೊತ್ತಿಲ್ಲ, ಆದರೆ ಮುಂದೊಂದು ದಿವಸ ತುಂಬ ಜನ ಇರ್ತಾರೆ, ತುಂಬ ಜನ ಸಿಗ್ತಾರೆ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲಿಂದ ಕೆಳಗಡೆ ಹೋಗೋಣ. ಇಲ್ಲಿ ಸನ್ಸೆಟ್ಟು ನನಗೇನೋ ಆಗಲ್ಲ ಅನ್ಸುತ್ತೆ, ಇಲ್ಲಿ ಕಾಣಿಸಲ್ಲ ಅನ್ಸುತ್ತೆ. ಇಲ್ಲೊಂದು ಈ ಬಿಲ್ಡಿಂಗ್ ಅಡ್ಡ ಇದೆ, ಆ ಕಡೆ ವ್ಯೂ ಏನಿಲ್ಲ, ಆ ಕಡೆ ಮರಗಳೆಲ್ಲ ತುಂಬ ಇದಾವು. ಇಲ್ಲಿಂದ ಸ್ವಲ್ಪ ಕೆಳಗಡೆ ಹೋದರೆ ಇನ್ನೂ ಸಖತ್ತಾಗಿರುತ್ತೆ, ನೋಡೋಣ. ಇದನ್ನು ಇವತ್ತಿನ ಎಪಿಸೋಡ್ ಸನ್ಸೆಟ್ ನೋಡ್ಕೊಂಡು ವಾಪಸ್ ಹೋಗೋದು ಇವತ್ತಿನ ಎಪಿಸೋಡಲ್ಲಿ. ಅಂದರೆ ಕ್ರೇಜಿ ಇದೆ ಪ್ಲೇಸ್ ಮಾತ್ರ. ಈ ಟವರ್ ಏರೋಣ ಅಂದ್ಕೊಂಡೆ, ಕೊನೆಗೂ ಆಗಲಿಲ್ಲ. ಪ್ಲೇಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸುತ್ತಮುತ್ತ ಬರೀ ಗುಡ್ಡಗಳು, ಕೋಟೆಗಳು ಬರೀ ಇವೆ. ಸುತ್ತಮುತ್ತ ಗುಡ್ಡಗಳು, ಕೋಟೆಗಳು ಇವೇ ಇದಾವೆ ಇಲ್ಲಿ. ಬಿಟ್ಟರೆ ವಾಟರ್ ಫಾಲ್ಸು, ಇನ್ನೂ ಏನೇನೋ ಪ್ಲೇಸ್ಗಳಿದಾವೆ, ನನಗೂ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ, ನೋಡೋಣ. ಮಂಜು ಥರ ಇಲ್ಲೆಲ್ಲ ಮಂಜು ಮಂಜು ಥರ ಕಾಣ್ತತೆ. ಸಂಜೆ ಆಗ್ತಿದ್ದಂಗೆ ಮುಗೀತು, ಫುಲ್ಲು ಮಂಜು ಮಂಜು ಥರ. ಇಲ್ಲಿ ನೀರಿದೆ, ಈಜಾಡೋಕೆ ಸಕ್ಕತ್ತಾಗಿದೆ ಅನ್ಕೊಳ್ರಿ. ನಾನು ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ, ಅಲ್ಲೇನೋ ನಾನು ಒಂದು ಯಾವುದೋ ಪ್ಲೇಸ್ ನೋಡಿದ್ದೆ, ಇದು ರೆಸಾರ್ಟ್ ಪಕ್ಕನೇ ಇರೋದು, ಸಕ್ಕತ್ತಾಗಿದೆ ಅದು ಪ್ಲೇಸ್ ಮಾತ್ರ. ಇದೆ ನಾನು ಕಳೆದ ಬಾರಿ ಏನು ಕಳೆದ ಬಾರಿ ಅಂದರೆ ಲಾಸ್ಟ್ ಎಪಿಸೋಡ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಲಾಸ್ಟ್ ಎಪಿಸೋಡ್ ಕೊನೆಯ ಸೂರ್ಯಾಸ್ತ ಅಂತ ಒಂದು ಎಪಿಸೋಡ್ ಮಾಡಿದ್ದೆ. ಆ ಎಪಿಸೋಡಲ್ಲಿ ಇದು ಇಲ್ಲೇನು ಡ್ಯಾಮ್ ಕಾಣ್ತಿದೆ, ಇದು ಡ್ಯಾಮ್ ಟಾಟಾ ಡ್ಯಾಮ್ ಅಂತ ಹೇಳಿದ್ದೆ. ಟಾಟಾ ಡ್ಯಾಮ್ ಅಲ್ಲ ಅದು, ಅಲ್ಲ ಅದು ವಲ್ವನ್ ಡ್ಯಾಮು. ಅಲ್ಲೇ ಕುತ್ಕೊಂಡು ವಿಡಿಯೋ ಮಾಡಿದ್ದು, ಆ ಬೆಟ್ಟನೇ ಟ್ರೆಕ್ ಮಾಡಿದ್ದು ಅವತ್ತು. ಅದು ಸೂರ್ಯಾಸ್ತ ಎಂಡ್ ಏನು ಕಾಣ್ತಲ್ಲ, ಇದೇ ಪಾಯಿಂಟು, ಇದೇ ಇದೇ ಬೆಟ್ಟದ ಮೇಲೆ ಇದೇ ಬೆಟ್ಟದ ಮೇಲೆ ಸೂರ್ಯಾಸ್ತ ಆಗಿದ್ದು. ಲಾಸ್ಟ್ ಎಂಡ್ ಕಾಣಿದ್ದು, ಇಲ್ಲಿಂದ ಎಂಡ್ ಆಗುತ್ತೆ ಅದು ಸೂರ್ಯಾಸ್ತ.
ಈ ರೆಸಾರ್ಟ್ ತುಂಬ ಸಖತ್ತಾಗಿದೆ. ಅಲ್ಲೇ ನಿಂತ್ಕೊಂಡ್ರಲ್ಲ, ಅಲ್ಲಿ ವ್ಯೂ ಪಾಯಿಂಟ್ ಐತಿ, ಸಖತ್ತಾಗಿದೆ. ಆ ಕಡೆ ಅಂದರೆ ಫುಲ್ ಆ ಕಡೆ ಇದು ಆ ಬೆಟ್ಟ ಪೂರ್ತಿ ಕಾಣಿಸುತ್ತೆ, ಸಖತ್ತಾಗಿದೆ. ಅದು ಟಾಟಾ ಡ್ಯಾಮು, ಸಾರಿ ಅದು ವೆಲ್ವ ವಲ್ವನ್ ಡ್ಯಾಮು. ಇಲ್ಲೆಲ್ಲ ನೋಡ್ರಿ ಕ್ಯಾಂಪ್ ಪಕ್ಕಕ್ಕೆ ಹೇಗಿದೆ ಸೈಕು. ಮಳೆಗಾಲ ಟೈಮಲ್ಲಿ ಫುಲ್ಲು ಗ್ರೀನ್ರಿ. ಈಜಾಡೋಕೆ ಧೈರ್ಯ ಇದ್ದರೆ ಮಾತ್ರ ಕ್ರೇಜಿ ನೆಕ್ಸ್ಟ್ ಲೆವೆಲ್ ಅನ್ಕೊಂಡ್ರೆ. ಅಲ್ಲೆಲ್ಲ ಈಜಾಡೋಕೆ ಧೈರ್ಯ ಇದ್ದರೆ ನಿಜ, ಯಾರೋ ಧೈರ್ಯ ಇರೋ ಹುಡ್ರ ಜೊತೆ ಬಂದರೆ ಈಜಾಡೋಕೆ ಸಖತ್ತಾಗಿರುತ್ತೆ. ನನಗೆ ಧೈರ್ಯ ಇದೆ, ಆದರೆ ಗೊತ್ತಿಲ್ಲ ಆ ಪ್ಲೇಸ್ಗಳಿಗೆ ಭಾರಿ ಸೈಕ್ ಅನ್ಕೊಂಡ್ರಿ. ಬೋಟ್ ಗೀಟ್ ಇದ್ದರೆ ಅಲ್ಲೆಲ್ಲ ರೈಡ್ ಹೋಗ್ಬೋದು, ಸಖತ್ತಾಗಿರುತ್ತೆ. ಆದರೆ ಅಲ್ಲೆಲ್ಲ ಪರ್ಮಿಷನ್ ಇಲ್ಲ, ಯಾಕಂದರೆ ಅದು ಡ್ಯಾಮು, ಡ್ಯಾಮಿಗೆ ಹೋಗಿ ಸೇರೋದು ನೀರು. ಸಖತ್ತಾಗಿದೆ ಮಾತ್ರ. ಇಲ್ಲಾದ ಒಂದು ರೋಡ್ ಹೋಗಿದೆ, ಭಾರಿ ಕಾಣ್ತಿದೆ ರೋಡ್. ಹಿಂಗೆ ಸಂಗ ಅಲ್ಲಿದೆ, ಅಲ್ಲಿ ಯಾವುದೋ ವೆಹಿಕಲ್ ಬರ್ತಿದೆ, ಹಿಂಗೆ ಹೋಗಿದೆ. ಒಂದುಗಳೇ ಏನು ಮಾಡೋಣ, ಈ ಲೊಕೇಶನ್ ಅಲ್ಲ, ಅದು ಬೇರೆ ಲೊಕೇಶನ್ನು. ಇದೇ ಟವರ್ ಅನ್ಕೊಂಡು ಬಂದೆ, ಆದರೆ ಇದು ಟವರ್ ಪಾಯಿಂಟು. ಮಳೆಗಾಲದಲ್ಲಿ ತುಂಬ ಜನ ಬರ್ತಾರೆ ಈ ಪ್ಲೇಸಿಗೆ, ಸಖತ್ತಾಗಿರುತ್ತೆ, ಫುಲ್ ಗ್ರೀನ್ರಿ ಇರುತ್ತೆ, ಅವಾಗ ಬರ್ತಾರೆ. ಇಲ್ಲಿ ಕ್ಯಾಂಪೆಲ್ಲ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಕ್ಯಾಂಪ್ ಮಾಡೋಣ ಅಂತ ಹೇಳ್ತಾ, ಯಾರು ನೋಡ್ತಿದ್ರು ದಯವಿಟ್ಟು ಬಂಧುಗಳೇ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಫ್ರೀ ಸ್ಟೈಲ್ಗಳು ಇಷ್ಟ ಆದರೆ ಹಾಗೆ ಕಮೆಂಟ್ ಮಾಡಿರಿ. ನನ್ನ ಇನ್ನೊಂದು ಚಾನಲ್ ಇದೆ, ನನ್ನ rap channel, Hiphop channel, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿರಿ ದಯವಿಟ್ಟು. ಹಾಗೆ ನನ್ನ ಈ ಹಿಪಾಪ್ ಇನ್ಸ್ಟಾ I ಡಿನೂ ಹಾಕಿರ್ತೀನಿ, ಹಾಗೆ Hiphop channel insta I ಡಿನೂ ಹಾಕಿರ್ತೀನಿ, ನೋಡಿರಿ ದಯವಿಟ್ಟು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ಎಪಿಸೋಡಲ್ಲಿ ಸಿಗೋಣ. Okay, take care, love you all, bye bye.